ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಒಟ್ಟು B P L card holding ಕುಟುಂಬದ ಪ್ರಕಾರ ನೋಡೋದಾದ್ರೆ ಒಂದು ಪಾಯಿಂಟ್ ಎರಡು ಕೋಟಿ ಇದೆ. ಇದರಿಂದ ಅನುಕೂಲ ಪಡ್ಕೊಂತಾ ಇರೋರು ನಾಲ್ಕು ಪಾಯಿಂಟ್ ನಾಲ್ಕು ಎರಡು ಕೋಟಿ ಜನ. ನಮ್ಮ ರಾಜ್ಯದಲ್ಲಿ ಸರಾಸರಿಯಾಗಿ ಆರರಿಂದ ಏಳು ಕೋಟಿ ಜನಸಂಖ್ಯೆ ಅಂತ ತಗೊಂಡ್ರು ಎಪ್ಪತ್ತೆರಡು ಪರ್ಸೆಂಟ್ ಬಡವರಿದ್ದಾರೆ. ಸೊ ನಮ್ಮ ರಾಜ್ಯದಲ್ಲಿ ಅಷ್ಟು ಬಡವರಿದ್ದಾರಾ? ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇದ್ರೆ ನೀವು ಬಡವರಾ? ಸರ್ಕಾರದ ಪ್ರಕಾರ ಬಡವರಂದ್ರೆ ಯಾರು? ಸರಿಯಾಗಿ ಬಡವರನ್ನ ಗುರುತಿಸದೇ ಇದ್ರೆ ಇದರಿಂದ ಸರ್ಕಾರಕ್ಕೆ ಆಗೋ ತೊಂದರೆ ಏನು? ಈ ಎಲ್ಲ ವಿಷಯಗಳನ್ನ ಈ ನನ್ನ ವಿಡಿಯೋನಲ್ಲಿ ಹೇಳುವಂತ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಕೊನೆ ತನಕ ನೋಡಿ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ಎಕ್ಸ್ಪೆನ್ಸಸ್ ಸರ್ವೆ ಪ್ರಕಾರ ನಮ್ಮಲ್ಲಿ ರೂರಲ್ ಪಾವರ್ಟಿ ಇಪ್ಪತ್ತೈದು ಪರ್ಸೆಂಟ್ ಇತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಬರೋಷ್ಟರಲ್ಲಿ ಏಳು ಪರ್ಸೆಂಟ್ಗೆ ಕಮ್ಮಿ ಆಗಿದೆ. ಅರ್ಬನ್ ಪಾಪ್ಯುಲೇಷನ್ ಅಲ್ಲಿ ಪಾವರ್ಟಿ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ಗೆ ಕಮ್ಮಿ ಆಗಿದೆ. ಸೊ ನೀತಿ ಆಯೋಗದ ಪ್ರಕಾರ ತಳಮಟ್ಟದಲ್ಲಿ ಇರೋ ಐದು ಪರ್ಸೆಂಟ್ ಬಡವರು ತಿಂಗಳಿಗೆ ಒಂದು ಸಾವಿರದ ಮುನ್ನೂರ ಎಪ್ಪತ್ಮೂರು ರೂಪಾಯಿ ಖರ್ಚು ಮಾಡ್ತಾರೆ. ದಿನಕ್ಕೆ ನಲವತ್ತೈದು ಪಾಯಿಂಟ್ ಎಂಟು ರೂಪಾಯಿ ಲೆಕ್ಕ ಬರುತ್ತೆ. ಇವರಿಗಿಂತಲೂ ಮೇಲೆ ಬಂದ್ರೆ, ಅಂದ್ರೆ ನೆಕ್ಸ್ಟ್ ಕ್ಯಾಟಗರಿಯ ಐದರಿಂದ ಹತ್ತು ಪರ್ಸೆಂಟ್, ಅಂದ್ರೆ ಬಡವರಲ್ಲಿ ಸ್ವಲ್ಪ ಮೇಲೆ ಒಂದು ಸಾವಿರದ ಏಳ್ನೂರ ಎಂಬತ್ತೆರಡು ರೂಪಾಯಿ ಪ್ರತಿ ತಿಂಗಳು ಖರ್ಚು ಮಾಡ್ತಾರೆ. ಫಸ್ಟ್ ಆಫ್ ಆಲ್ ನಮಗೆ ದೇಶದಲ್ಲಿ ಇಷ್ಟು ಬಡತನ ಇದೆ ಅಂತ ಗೊತ್ತಾಗೋದು ಆ ಜನಸಂಖ್ಯೆಯ ಖರ್ಚಿನ ಆಧಾರದ ಮೇಲೆ. ಅಂದ್ರೆ ಒಬ್ಬ ವ್ಯಕ್ತಿ ಎಷ್ಟು ಖರ್ಚು ಮಾಡ್ತಾನೋ ಅದರ ಮೇಲೆ ನೀವು ಬಡವರೋ ಇಲ್ವೋ ಅಂತ ಸರ್ಕಾರ ನಿರ್ಧಾರ ಮಾಡುತ್ತೆ ಪಾವರ್ಟಿ ಲೈನ್ ಮೂಲಕ. ಸೊ ಪಾವರ್ಟಿ ಲೈನ್ ಯಾರು ಫಿಕ್ಸ್ ಮಾಡ್ತಾರೆ? ಈಗ ನೀತಿ ಆಯೋಗದ ಸಂಖ್ಯೆ ಕೊಟ್ನಲ್ವಾ, ಇವರು Rangarajan ಕಮಿಟಿ ಪ್ರಕಾರ ತಗೊಂಡಿದ್ದಾರೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಮೂವತ್ತೆರಡು ರೂಪಾಯಿಗಿಂತ ಕಮ್ಮಿ ಖರ್ಚು ಮಾಡಿದ್ರೆ ಅವರು ಬಡವರು ಅಂತ ರಿಪೋರ್ಟ್ ಮಾಡಿದ್ರು. ಸೊ ಅದನ್ನೇ ತಗೊಂಡು ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಪ್ರಕಾರ ಹಣದುಬ್ಬರ ಇನ್ಕ್ಲೂಡ್ ಮಾಡಿ ಈಗಿನ ಪಾವರ್ಟಿ ಲೈನ್ನ ಅರವತ್ತು ರೂಪಾಯಿ ಪ್ರತಿ ದಿನ ಅಂತ ಫಿಕ್ಸ್ ಮಾಡಿದ್ರು. ಅಂದ್ರೆ ನೀವು ದಿನಕ್ಕೆ ಅರವತ್ತು ರೂಪಾಯಿಗಿಂತ ಕಮ್ಮಿ ಖರ್ಚು ಮಾಡಿದ್ರೆ ಬಡವರು ಅಂತ ಅವರ ಲೆಕ್ಕ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಮೂವತ್ತೆರಡು ರೂಪಾಯಿ ಇರೋದನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರವತ್ತು ರೂಪಾಯಿ ಮಾಡಿದ್ರು. ಈಗ ನನ್ನ ಪ್ರಶ್ನೆ, ನೀವು ದಿನಕ್ಕೆ ಅರವತ್ತು ರೂಪಾಯಿಗಿಂತ ಜಾಸ್ತಿ ಖರ್ಚು ಮಾಡಿದ್ರೆ ನೀವು ಬಡವರಲ್ಲ ಅನ್ನೋ ವಾದ ಸರಿ ಇದೆಯಾ? ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ನನ್ನ ಪ್ರಕಾರ ಹೇಳ್ತೀನಿ, ಈ ಪಾವರ್ಟಿ ಲೈನ್ ಫಿಕ್ಸ್ ಮಾಡೋದು ಸರಿ ಇಲ್ಲ ಅಂತ ಹೇಳಲ್ಲ, ಆದ್ರೆ ಇದು ಕಂಪ್ಲೀಟ್ ಆಗಿ ಪರ್ಫೆಕ್ಟ್ ಆಗಿದೆ ಅಂತಾನೂ ಹೇಳಲ್ಲ. ಏನ್ ಗುರು ಕನ್ಫ್ಯೂಸ್ ಮಾಡ್ತಾ ಇದೆಯಾ ಅಂತ ಅನ್ಕೋಬೇಡಿ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಇತಿಹಾಸಕ್ಕೆ ಹೋಗ್ಬೇಕಾಗತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ನಮ್ಮ ದೇಶದ ಬಡತನ ತಿಳ್ಕೊಳ್ಳೋಕೆ ಒಂದು ಮಾನದಂಡ ಅಂತ ಬಂತು Alagh ಕಮಿಟಿ ಮೂಲಕ. ಆ ಕಮಿಟಿ ಪ್ರಕಾರ ಬಡತನನ ಕ್ಯಾಲರೀಸ್ ಮೇಲೆ ಫಿಕ್ಸ್ ಮಾಡಿದ್ರು. ಅಂದ್ರೆ ತಿನ್ನೋ ಆಹಾರದ ಮೇಲೆ ಒಬ್ಬ ವ್ಯಕ್ತಿಗೆ ಎಷ್ಟು ಬಡತನ ಇದೆ ಅಂತ. ಅರ್ಬನ್ ಏರಿಯಾನಲ್ಲಿ ಎರಡು ಸಾವಿರದ ನಾನ್ನೂರು ಕ್ಯಾಲರೀಸ್ ಒಳಗೆ ಕನ್ಸ್ಯೂಮ್ ಮಾಡಿದ್ರೆ ಮತ್ತೆ ರೂರಲ್ ಏರಿಯಾನಲ್ಲಿ ಎರಡು ಸಾವಿರದ ನೂರು ಕ್ಯಾಲರೀಸ್ ಒಳಗೆ ಕನ್ಸ್ಯೂಮ್ ಮಾಡಿದ್ರೆ ಅವರು ಬಡವರು ಅಂತ ಹೇಳಿ ರಿಪೋರ್ಟ್ ಕೊಟ್ಟರು. ಬರೀ ಆಹಾರದ ಆಧಾರದ ಮೇಲೆ ನೀವು ಬಡವರ ಶ್ರೀಮಂತರ ಅನ್ನೋ ಇಂಟರ್ಪ್ರಿಟೇಷನ್ ಸರಿ ಇಲ್ಲ ಅಲ್ವಾ? ಅದಕ್ಕೆ ಲಕಡ್ವಾಲ್ ಕಮಿಟಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮಾಡಿದ್ರು. ಇದರ ಪ್ರಕಾರ ತಿನ್ನೋ ಆಹಾರದ ಜೊತೆ ಇಂಡಸ್ಟ್ರಿಯಲ್ ವರ್ಕರ್ ಹಾಗೂ ಅಗ್ರಿಕಲ್ಚರ್ ಲೇಬರ್ನ ಖರ್ಚು ಲೆಕ್ಕ ತಗೊಂಡ್ರು.
ನಂತರ ತೆಂಡೂಲ್ಕರ್ ಕಮಿಟಿ ಮಾಡಿದ್ರು. ಅದರ ಪ್ರಕಾರ food, education, fuel, entertainment, health ಎಲ್ಲವೂ ಕನ್ಸಿಡರ್ ಮಾಡಿದ್ರು. ಇದರ ಜೊತೆ ಪಾವರ್ಟಿ ಲೈನ್ ಫಿಕ್ಸ್ ಮಾಡಿದ್ರು. ಈ ಕಮಿಟಿ ಪ್ರಕಾರ ದಿನಕ್ಕೆ ಒಬ್ಬ ವ್ಯಕ್ತಿ ರೂರಲ್ ಏರಿಯಾನಲ್ಲಿ ಇಪ್ಪತ್ತೇಳು ರೂಪಾಯಿಗಿಂತ ಕಮ್ಮಿ, ಅರ್ಬನ್ ಏರಿಯಾನಲ್ಲಿ ಮೂವತ್ತ್ಮೂರು ರೂಪಾಯಿಗಿಂತ ಕಮ್ಮಿ ಖರ್ಚು ಮಾಡಿದ್ರೆ ಬಡವರು ಅಂತ ಹೇಳಿದ್ರು. ಈ ಕಮಿಟಿ ರಿಪೋರ್ಟ್ ಪ್ರಕಾರ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ನಮ್ಮ ದೇಶದಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಬಡವರಿದ್ರು. ಇದರ ಜೊತೆ ಪ್ಯಾರಲಲ್ ಆಗಿ Rangarajan ಕಮಿಟಿ ಅಂತ ಬಂತು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲೇ. ಆ ಕಮಿಟಿ ಕೂಡ ತೆಂಡೂಲ್ಕರ್ ಕಮಿಟಿಯ ಎಲ್ಲ ಫ್ಯಾಕ್ಟರ್ಸ್ ಜೊತೆ ಪ್ರೋಟೀನ್ ಹಾಗೂ ಫ್ಯಾಟ್ ಇಂಟೇಕ್ನು ಕನ್ಸಿಡರ್ ಮಾಡಿದ್ರು. ನಂತರ ಈ ಕಮಿಟಿ ಪಾವರ್ಟಿ ಲೈನ್ನ ಅರ್ಬನ್ ಏರಿಯಾನಲ್ಲಿ ನಲವತ್ತೇಳು ರೂಪಾಯಿ ಮತ್ತು ರೂರಲ್ ಏರಿಯಾನಲ್ಲಿ ಮೂವತ್ತೆರಡು ರೂಪಾಯಿ ಮಾಡಿದ್ರು. ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ನಮ್ಮ ದೇಶದಲ್ಲಿ ಬಡತನ ಈ ರಿಪೋರ್ಟ್ ಪ್ರಕಾರ ಇಪ್ಪತ್ತೊಂಬತ್ತು ಪರ್ಸೆಂಟ್ ಇತ್ತು. ಸೊ ನೀವು ಕಂಪೇರ್ ಮಾಡಿ, ತೆಂಡೂಲ್ಕರ್ ಕಮಿಟಿ ಪ್ರಕಾರ ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ದೇಶದಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಬಡತನ ಇದೆ ಅಂತ ಅಂದಿದ್ರು. ಅದೇ ವರ್ಷ Rangarajan ಕಮಿಟಿ ಇಪ್ಪತ್ತೊಂಬತ್ತು ಪರ್ಸೆಂಟ್ ಅಂತ ಅಂದರು. ಇಲ್ಲಿ ಪರ್ಸೆಂಟೇಜ್ ಜಾಸ್ತಿ ಯಾಕೆ ಆಯಿತು? ಯಾಕೆಂದರೆ poverty line limit Rangarajan committee ಜಾಸ್ತಿ ಮಾಡ್ತು, ಅದಕ್ಕೆ ಬಡತನ ಪರ್ಸೆಂಟೇಜ್ ಜಾಸ್ತಿ ಆಯಿತು. ಈಗ NITI ಆಯೋಗ ಕೂಡ Rangarajan ಕಮಿಟಿ ಫ್ಯಾಕ್ಟರ್ಸ್ ತಗೊಂಡು ಇನ್ಫ್ಲೇಷನ್ ಆ್ಯಡ್ ಮಾಡಿ ಪಾವರ್ಟಿ ಲೈನ್ನ ಅರವತ್ತು ರೂಪಾಯಿಗೆ ಜಾಸ್ತಿ ಮಾಡಿ ಬಡತನ ಲೆಕ್ಕ ಹಾಕಿದಾಗ ಐದು ಪರ್ಸೆಂಟ್ಗೂ ಕಮ್ಮಿ ಬಂದಿದೆ. ಇದು ಮ್ಯಾಸಿವ್ ಡೆವಲಪ್ಮೆಂಟ್. ಅಂದರೆ Rangarajan ಕಮಿಟಿ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಏನೇನು ಫ್ಯಾಕ್ಟರ್ಸ್ ತಗೊಂಡು ಲೆಕ್ಕ ಹಾಕಿದ್ರೋ ಆವಾಗ ಇಪ್ಪತ್ತೊಂಬತ್ತು ಪರ್ಸೆಂಟ್ ಬಡತನ ಅಂತ ಬಂತು. ಅದೇ ಫ್ಯಾಕ್ಟರ್ಸ್ ಇವಾಗ ಲೆಕ್ಕ ತಗೊಂಡು ಹಾಕಿದಾಗ ಐದು ಪರ್ಸೆಂಟ್ಗಿಂತ ಕಮ್ಮಿ, ಅಂದರೆ ಪ್ರಿಸೈಸ್ ಆಗಿ ಹೇಳ್ಬೇಕಂದ್ರೆ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಬಡತನ ತೋರಿಸ್ತಾ ಇದೆ. ಈಗ ಸೆಂಟ್ರಲ್ ಗೌರ್ಮೆಂಟ್ ಅವರು ಹೇಳ್ಕೊತಾ ಇದ್ದಾರೆ, ನಮ್ಮ ದೇಶದಲ್ಲಿ ಬಡತನ ಬರೀ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಮಾತ್ರ ಇದೆ, ಇಪ್ಪತ್ತೈದು ಕೋಟಿ ಜನ ಬಡತನದಿಂದ ಹೊರಗೆ ಬಂದಿದ್ದಾರೆ ಅಂತ ರಿಪೋರ್ಟ್ಸ್ ಮೂಲಕ ಹೇಳ್ತಿದ್ದಾರೆ. ಆದರೆ ಈ ರಿಪೋರ್ಟ್ಸಲ್ಲಿ ಕೆಲ ಪ್ರಾಬ್ಲಮ್ ಇದೆ. ಏನು, ಬಡತನನ ಖರ್ಚಿನ ಆಧಾರದ ಮೇಲೆ ಲೆಕ್ಕ ಹಾಕುವಾಗ ಹೊಸ ಖರ್ಚು ಇನ್ಕ್ಲೂಡ್ ಮಾಡಬೇಕು. ಎರಡು ಸಾವಿರದ ಹನ್ನೊಂದು ಹನ್ನೆರಡರಿಂದ ಇವಾಗ ಹದಿನೈದು ವರ್ಷ ಆಗಿದೆ, ಜನರ ಖರ್ಚಿನ ಪ್ಯಾಟರ್ನ್ ಬದಲಾಗಿದೆ. ಉದಾಹರಣೆಗೆ ಇಂಟರ್ನೆಟ್ ಅನ್ನೋದು ಒಂದು ನೆಸೆಸಿಟಿ ಆಗಿದೆ. ಒಬ್ಬನಿಗೆ ಇಂಟರ್ನೆಟ್ ಆಕ್ಸೆಸ್ ಸಿಗ್ತಿಲ್ಲ ಅಂದರೆ ಅಥವಾ ಇಂಟರ್ನೆಟ್ ರೀಚಾರ್ಜ್ ಮಾಡ್ಸೋಕ್ಕಾಗ್ತಿಲ್ಲ ಅಂದರೆ ಅವರನ್ನು ಬಡವರನ್ನಾಗಿ ಪರಿಗಣನೆಗೆ ತಗೋಬಹುದು. ಹಾಗೆ ಎಂಟರ್ಟೈನ್ಮೆಂಟ್, ಟೂರಿಸಂನ ಕೂಡ ಖರ್ಚಲ್ಲಿ ಸೇರಿಸ್ಬೋದು. ಮತ್ತೆ ಬಡತನ ಅನ್ನೋದು ವ್ಯಕ್ತಿಯ ಪ್ರಕಾರ ಬದಲಾಗುತ್ತೆ. ಈಗ ಒಬ್ಬರಿಗೆ ಸ್ವಂತ ಮನೆ ಇಲ್ಲ, ಸ್ವಂತ ಮನೆಗೆ ಹೋಗೋಕ್ಕಾಗ್ತಿಲ್ಲ, ಆದರೆ ಸಂಬಳಕ್ಕೆ ತೊಂದರೆ ಇಲ್ಲ, ಊಟಕ್ಕೆ ತೊಂದರೆ ಇಲ್ಲ. ಸೊ ನೀವು ಅಂಥವ್ರ ಹತ್ರ ಹೋಗಿ ಕೇಳಿದ್ರೆ ಎಲ್ಲರೂ ಅಲ್ಲ, ಕೆಲವರು ಹೇಳ್ತಾರೆ ನನ್ನ ಹತ್ರ ಸ್ವಂತ ಮನೆ ಇಲ್ಲ, ನಾನು ಬಡವ ಅಂತ ಹೇಳೋರು ಇದ್ದಾರೆ. ಸೊ ಈ ಬಡತನ ಎಕ್ಸಾಕ್ಟ್ ಪರ್ಸೆಂಟೇಜ್ ತಗೊಳ್ಳೋದು ತುಂಬಾ ಕಷ್ಟ.
ಸರ್ಕಾರ ಮೊದಲು ಬಡತನ ರೇಖೆ ಮಾನದಂಡ ಫಿಕ್ಸ್ ಮಾಡೋದ್ರ ಮೇಲೆ ತುಂಬ ಸೀರಿಯಸ್ ಆಗಿ ವರ್ಕ್ ಮಾಡಬೇಕು. ಈಗ ನಮ್ಮ ರಾಜ್ಯದ ಕತೆಗೆ ಬರೋಣ. ಕೇಂದ್ರ ಸರ್ಕಾರ ಎಕ್ಸ್ಪೆನ್ಸಸ್ ಬ್ರ್ಯಾಕೆಟ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿದೆ. NITI ಆಯೋಗ ಅವರು ಅಟ್ಲೀಸ್ಟ್ ಒಂದು ಮಾನದಂಡ ಇಟ್ಟು ನಮ್ಮ ದೇಶದಲ್ಲಿ ಬಡತನ ಐದು ಪರ್ಸೆಂಟ್ಗಿಂತ ಕಮ್ಮಿ ಇದೆ ಅಂತ ಅಂತಿದ್ದಾರೆ. ಆದರೆ ರಾಜ್ಯದಲ್ಲಿ B P L card holders ಪ್ರಕಾರ ಎಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಬಡವರಿದ್ದಾರೆ. ಅರವತ್ತೈದು ಪರ್ಸೆಂಟ್ ಗ್ಯಾಪ್ ಇದೆ ದೇಶಕ್ಕೂ ಹಾಗೂ ರಾಜ್ಯಕ್ಕೂ ಕಂಪೇರ್ ಮಾಡಿದ್ರೆ. ನಮ್ಮ ರಾಜ್ಯ ಸರ್ಕಾರನೂ ಒಂದು ಆಯೋಗ ರಚಿಸ್ಲಿ. ಒಂದು ಹೇಳ್ತೀನಿ, ಆ ರಿಪೋರ್ಟ್ ಪರ್ಫೆಕ್ಟ್ ಆಗಿರಲ್ಲ, ಯಾವುದೋ ಲೂಪ್ ಹೋಲ್ಸ್ ಇರುತ್ತೆ. ಆಯ್ತು, ಅಟ್ಲೀಸ್ಟ್ ಬಡವರನ್ನ ಐಡೆಂಟಿಫೈ ಮಾಡೋಕ್ಕೆ ಒಂದು ಮಾನದಂಡ ಬರುತ್ತೆ, ಅದನ್ನ ಇಟ್ಕೊಂಡು ಸರ್ವೆನ ಇಂಪ್ರೂವ್ ಮಾಡ್ಕೋಬಹುದು. ಇದರಿಂದ ಏನಾಗುತ್ತೆ, ಈ ಗ್ಯಾರಂಟಿಗೆ ಹಣ ಸೋರಿಕೆ ಆಗ್ತಿದೆಯಲ್ಲ ಅದು ನಿಲ್ಲುತ್ತೆ. ರಾಜ್ಯ ಸರ್ಕಾರನೂ ಒಪ್ಕೊಂಡಿದೆ ಗ್ಯಾರಂಟಿಯಿಂದ ನಮ್ಮ ರಾಜ್ಯಕ್ಕೆ ಹೊರೆ ಆಗ್ತಾ ಇದೆ ಅಂತ. ಆದ್ರೆ ಬಡವರಿಗೋಸ್ಕರ ಈ ಸ್ಯಾಕ್ರಿಫೈಸ್ ಮಾಡಬೇಕು ಅಂತ ಅಂದಿದ್ದಾರೆ. ನಾವು ಬಡವರಿಗೋಸ್ಕರ ಮಾಡಬೇಕು ಅಂದ್ರೆ ಆ ಬಡವರು ಯಾರು ಅಂತ ಕ್ಲಾರಿಟಿ ಇರ್ಬೇಕಲ್ವಾ? ಕೇಂದ್ರ ಸರ್ಕಾರ ಇಪ್ಪತ್ತೈದು ಕೋಟಿ ಜನರನ್ನ ನಾವು ಬಡತನದಿಂದ ಹೊರಗೆ ತಂದಿದ್ದೀವಿ, ದೇಶದ ಬಡತನ ಇಪ್ಪತ್ತೊಂಬತ್ತು ಪರ್ಸೆಂಟಿಂದ ಐದು ಪರ್ಸೆಂಟ್ಗೆ ಕಮ್ಮಿ ಮಾಡಿದ್ದೀವಿ ಅಂತ ಹೇಳ್ಕೊಂತಿದ್ದಾರೆ. ಹಾಗೆ ರಾಜ್ಯ ಸರ್ಕಾರನೂ ಒಂದು ಟಾರ್ಗೆಟ್ ಇಟ್ಕೊಳ್ಳಿ. ಈ ಮಾರ್ಚ್ನಲ್ಲಿ ರಾಜ್ಯ ಬಜೆಟ್ ಬರುತ್ತೆ, ಆದರೆ ಎಕನಾಮಿಕ್ ಸರ್ವೆ ಆಫ್ ಕರ್ನಾಟಕದಲ್ಲಿ ಇದರ ಬಗ್ಗೆ ಕ್ಲಾರಿಟಿ ಇಲ್ಲ. ರಾಜ್ಯ ಸರ್ಕಾರಕ್ಕೆ ನಮ್ಮ ರಾಜ್ಯದಲ್ಲಿ ಇಷ್ಟು ಬಡವರಿದ್ದಾರೆ, ಅವರಿಗೆ ಇಷ್ಟು ಖರ್ಚಾಗುತ್ತೆ ಅಂತ ರೆವೆನ್ಯೂ ಎಕ್ಸ್ಪೆಂಡಿಚರ್ ಮೇಲೆ ಕ್ಲಾರಿಟಿ ಇರಬೇಕು. ಬಡವರು ಬಡವರು ಅಂತ ಯಾವಾಗೂ ಬಡವರನ್ನಾಗೇ ಇಡೋ ಬದಲು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೂಲಕ ಉದ್ಯೋಗ ಜನರೇಟ್ ಮಾಡಿ ಅವರನ್ನ ಬಡತನದಿಂದ ಹೇಗೆ ಮೇಲೆ ತಗೊಂಡ್ಬರ್ಬೇಕು ಅಂತ ಚಿಂತನೆ ನಡೆಸಬೇಕು ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿ ತನಕ tata, take care, bye, see you.